ವಿದ್ಯಾದೀಪ ಕಾರ್ಯಕ್ರಮ 15/9/2025. ನನ್ನ ಹೆಸರು ವಿಸ್ಮಯ್.
ನನ್ನ ಹೆಸರು ಸಮರ್ಥ.
ನನ್ನ ಹೆಸರು ಮಲ್ಲಿಕಾರ್ಜುನ.
ಆರನೇ ತರಗತಿ.
ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ನಾವು ಆರನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಂದಿನ ವಿಷಯ ರಾಷ್ಟ್ರೀಯ ಅಭಿಯಂತರ ಹಾಗೂ ಇಂಜಿನಿಯರ್ ದಿನಾಚರಣೆ. ಪ್ರತಿ ವರ್ಷ ಸೆಪ್ಟೆಂಬರ್ 15ರಂದು ಇಂಜಿನಿಯರ್ ದಿನಾಚರಣೆ ಆಚರಿಸಲಾಗುತ್ತದೆ. ಆಚರಣೆಯ ಕಾರಣ: ಈ ದಿನವನ್ನು ಪ್ರಸಿದ್ಧ ಭಾರತೀಯ ಇಂಜಿನಿಯರಿಂಗ್ ಭಾರತ ರತ್ನ ಮೋಕ್ಷಗುಂಡ ವಿಶ್ವೇಶ್ವರಯ್ಯರ ಜನ್ಮದಿನದ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಇವರು 1861 ಸೆಪ್ಟೆಂಬರ್ 15ರಂದು ಜನಿಸಿದರು. ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯ ಗ್ರಾಮದಲ್ಲಿ ಜನಿಸಿದರು. ಇವರನ್ನು ಭಾರತದ ಈಗಿನ ಆಧುನಿಕ ಇಂಜಿನಿಯರಿಂಗ್ ಪಿತಾಮಹ ಎಂದು ಕರೆಯಲಾಗುತ್ತದೆ.
ವಿಶ್ವೇಶ್ವರಯ್ಯ ಕೊಡುಗೆಗಳು: ಮೈಸೂರಿನ ಕೃಷ್ಣರಾಜ ಸಾಗರ ಅಥವಾ KRS dam ಅವರ ಪ್ರಮುಖ ಕೃತಿಗಳಲ್ಲಿ ಒಂದು. ಇವರು ಮೈಸೂರಿನ ಹೈದರಾಬಾದ್ ಹೈದರಾಬಾದ್ ಇವರು ಹೈದರಾಬಾದ್ ಪ್ರವಾಹ ನಿಯಂತ್ರಣ ವ್ಯವಸ್ಥೆ ನಿರ್ಮಿಸಿದವರು.
ಇಂಜಿನಿಯರ್ ದಿನವು ಕೇವಲ ವಿಶ್ವೇಶ್ವರಯ್ಯ ಸ್ಮರಣೆ ಮಾತ್ರವಲ್ಲ, ಸಮಾಜದಲ್ಲಿ ತಂತ್ರಜ್ಞಾನದಲ್ಲಿ ಮಹತ್ವವನ್ನು ಅರಿತುಕೊಳ್ಳಲು ಮತ್ತು ಹೊಸ ತಲೆಮಾರಿನ ವಿದ್ಯಾರ್ಥಿಗಳಿಗೆ ಪ್ರೇರೇಪಿಸಲು ಒಂದು ಮಹತ್ವ ದಿನವಾಗಿದೆ.
ಧನ್ಯವಾದ.